ಗೆಳೆಯರೇ, ಅನಾವರಣಕ್ಕೆ ಸ್ವಾಗತ ಸುಸ್ವಾಗತ. ಕುಸಿತಾ ಇರೋ ಗುಡ್ಡಗಳು, ಜೀವಂತ ಸಮಾಧಿಯಾದ ಅಮಾಯಕರು, ಉಕ್ಕಿ ಹರಿತಾ ಇರೋ ಹಳ್ಳ ಕೊಳ್ಳಗಳು, ನದಿಗಳು, ಜಲವೃತವಾಗಿ ಬಂದಾಗಿರೋ ರಸ್ತೆಗಳು. ಗೆಳೆಯರೇ, ಅದೇನೋ ಅವ್ಯಕ್ತ ಆತಂಕ ಎಲ್ಲರನ್ನೂ ಕಾಡೋಕೆ ಶುರುವಾಗಿದೆ. ಕೇರಳ ಹಾಗೂ ಕೊಡಗಿನಲ್ಲಿ ಆದ ಗುಡ್ಡ ಕುಸಿತದ ದೃಶ್ಯಗಳು ಕಣ್ಣ ಮುಂದೆ ಸುಳಿದು ಹೋಗ್ತಾ ಇದೆ. ಯಾಕೆ ಹೀಗೆ? ಜೀವ ಸಂಕುಲದ ಮೇಲೆ ಮುನಿದನ ದೇವ, ಅಥವಾ ಮನುಷ್ಯರ ವಿಕೃತಿಗೆ ಶಿಕ್ಷೆ ನೀಡ್ತಾ ಇದೆಯಾ ಪ್ರಕೃತಿ? ಇದು ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಥರ ನಾವು ಮಾಡಿದ ತಪ್ಪಿಗೆ ನಾವೇ ಅನುಭವಿಸಬೇಕಾದ ಶಿಕ್ಷೆ. ಪ್ರಕೃತಿಯ ನಿಯಮವನ್ನು ಮೀರಿ ವಿಕೃತಿ ತೋರಿದ್ದಕ್ಕೆ ಅನುಭವಿಸಬೇಕಾದ ಶಿಕ್ಷೆ. ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ನಡೆಯೋ ಲೂಟಿಗೆ, ಅವೈಜ್ಞಾನಿಕ ಕಾಮಗಾರಿಗೆ ನಿಸರ್ಗ ಕೊಡ್ತಾ ಇರೋ ತೀರ್ಪು.
ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ಕಾಮಗಾರಿ ಹಾಸನ ಸಕಲೇಶಪುರ ಹೆಗ್ಗದ್ದೆ ನಡುವೆ ಏನು ನಡೀತಾ ಇದೆ, ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ನಡೀತಾ ಇರ್ತಕ್ಕಂಥ ಕಾಮಗಾರಿ ಇದು. ಇಲ್ಲಿ westernghats ಇದೆ. ಇಲ್ಲಿ westernghats ಆಗಿರೋದ್ರಿಂದ ಇದು ಲೂಸ್ ಸಾಯಿಲು. ಪ್ರತಿ ವರ್ಷ ಸರಾಸರಿ ನೂರ ಎಂಬತ್ತರಿಂದ ಇನ್ನೂರು ಇನ್ನೂರೈವತ್ತು ಇಂಚು ಮಳೆ ಬರ್ತದೆ ಇಲ್ಲಿ ಈ ಭಾಗದಲ್ಲಿ, ಮಲೆನಾಡು ಭಾಗ ಆಗಿರೋದ್ರಿಂದ. ಇಲ್ಲಿಗೆ ಯಾವ ರೀತಿ ಸ್ಟ್ರಕ್ಚರಲ್ಲಿ ಒಂದು ರಸ್ತೆ ಮಾಡಬೇಕು ಅಂತಕ್ಕಂತಹ ಒಂದು ಕಾಮನ್ ಸೆನ್ಸ್ ಅಂತಕ್ಕಂಥದ್ದು ಕೂಡ ಈ ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ಗಳಿಗೆ ಇಲ್ಲದೆ ಇರತಕ್ಕಂಥದ್ದು. ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಅವಧಿನಲ್ಲಿ ಆಗಿರ್ತಕ್ಕಂತಹ ಅವಾಂತರಗಳು ಸಾಕ್ಷಿಯಾಗಿವೆ. ಈಗ ಬಾಳುಪೇಟೆಯಿಂದ ಅಪ್ ಟು ಹೆಗ್ಗದ್ದೆವರೆಗೂ ಸಂಪೂರ್ಣವಾಗಿ ಎತ್ ಗುಡ್ಡ ಇದೆ, ತಗ್ಗಿದೆ. ಈಗ ಇವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಒಂದು ಗೇಬಿಯನ್ ವಾಲ್ ಅಂತ ಇಲ್ಲಿ ಮಲೆನಾಡಲ್ಲಿ ಮಾಡ್ತಾ ಇದ್ದಾರೆ. ಇದು ಏನು ಅಂತಂದರೆ ತಂತಿಗಳಿಂದ ಕಲ್ಲನ್ನು ಕಟ್ಟಿ ಅದನ್ನ ಅದ್ರ ಮೂಲಕ ತಡೆಗೋಡೆ ಮಾಡ್ತಕ್ಕಂಥ ಕೆಲಸ. ಆ್ಯಕ್ಚುಲಿ ಇದು ಈ ಮಲೆನಾಡಿಗೆ ಆಗೋದಿಲ್ಲ ಇದು. ಯಾಕಂತಂದರೆ ಇದು ಟೆಕ್ನಿಕಲ್ ಆಗಿ ಇಲ್ಲಿ ಸ್ಟ್ರಾಂಗ್ ಕಾಂಕ್ರೀಟ್ ವಾಲ್ಗಳನ್ನು ನಿರ್ಮಾಣ ಮಾಡಿ ಮಣ್ಣು ತುಂಬಿಸಿ, ಮಣ್ಣು ತುಂಬಿಸಿದ ಮೇಲೆ ಆ ಸೆಟ್ ಆಗೋವರೆಗೂ ಅದನ್ನ ಚೆನ್ನಾಗಿ ರೋಲಿಂಗ್ಸ್ ಮಾಡಿ ಆ ನಂತರ ಅದ್ರ ಮೇಲೆ ರಸ್ತೆ ಮಾಡಬೇಕು. ಸಹಜವಾಗಿ ಅದು ಒಬ್ಬ ಕಾಮನ್ ಮ್ಯಾನ್ ಕೂಡ ಅದು ಗೊತ್ತು ಯಾವ ರೀತಿ ಒಂದು ರಸ್ತೆ ಮಾಡಬೇಕು ಅಂತ. ಇವರು ಮಾಡಿರ್ತಕ್ಕಂಥ ರಸ್ತೆಗಳು ಹೇಗಿದೆ ಅಂತಂದರೆ ಎಲ್ಲ ಗೇಬಿಯನ್ ವಾಲ್ ಮಾಡೋದು, ಮಣ್ಣು ಸುರಿಯೋದು, ಅದ್ರ ಮೇಲೆ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡೋದು, ಮುಂದಕ್ಕೆ ಹೋಗೋದು. ಇದೇನಾಗ್ತಾ ಇದೆ ಅಂತಂದರೆ ಇವತ್ತು ಕೆಳಗಡೆ ಸಂಪೂರ್ಣವಾಗಿ ಮಣ್ಣು ಸಡಿಲ ಆಗ್ತಾ ಇದೆ. ಮಳೆ ನೀರೆಲ್ಲ ಆ ಒಂದು ರಸ್ತೆಯ ಏನು ಮಣ್ಣು ತುಂಬಿಸಿದರೆ ಆ ಮಣ್ಣು ಶೀತ ಹೆಚ್ಚಾಗಿ ಅದು ಸಿಂಕ್ ಆಗ್ತಾ ಇದೆ. ಸಿಂಕ್ ಆಗಿ ಲೋಡ್ ಹೆಚ್ಚಾಗಿ ವಾಲ್ ಎಲ್ಲ ಕಡೆ ಕುಸ್ಕೊಂಡು ಬೀಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ತರಿಂದಲೂ ಕೂಡ ಬಾಳುಪೇಟೆ ಹತ್ರ ಗೇಬಿಯನ್ ವಾಲ್ ಬಿದ್ದು ಸಾಕಷ್ಟು ಅವಾಂತರಗಳಾಯಿತು. ಅದಾದಮೇಲೂ ಕೂಡ ಸತತವಾಗಿ ಫೋರ್ ಇಯರ್ಸ್ ಪ್ರತಿ ವರ್ಷ ಬೀಳ್ತಾ ಇದೆ. ದೋಣಿಗಾಲಲ್ಲಿ ಬಿದ್ದಿದೆ, ಮತ್ತು ಗುಲ್ಗಲ್ ಹತ್ರ ಬಿದ್ದಿದೆ. ಈ ಥರ ವಾಲ್ ಬೀಳ್ತಾ ಇರ್ತಕ್ಕಂಥದ್ದು ನೋಡಿರ್ಬೋದು ನೀವು. ಇದು ಎಷ್ಟು ಅವೈಜ್ಞಾನಿಕವಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವರು ಅಂತಂದರೆ, ಇದು ನಿಜವಾಗ್ಲೂ ಕೂಡ ಸಾರ್ವಜನಿಕರ ಜೀವನದ ಜೊತೆ ಎನ್ ಎಚ್ ಎ ಐ ಮತ್ತು ರಾಜ್ಕಮಲ್ ಕಂಪನಿ ಚೆಲ್ಲಾಟ ಆಡ್ತಾ ಇದೆ ಅಂತ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಇವತ್ತು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಬೆಂಗಳೂರು ಮತ್ತು ಮಂಗಳೂರು ಭಾಗದಲ್ಲಿ ರಸ್ತೆ ಭಾಗದಲ್ಲಿ ಆ, ದಾರಿ ಉದ್ದಕ್ಕೂ ಮಣ್ಣು ಕುಸಿತಾ ಇದೆ. ಇದಕ್ಕೆ ಕಾರಣ ಅಂದರೆ ಅವೈಜ್ಞಾನಿಕವಾಗಿ ಇಲ್ಲಿ ಕಾಮಗಾರಿನ ನಡೆಸಲಾಗ್ತಿದೆ. ಅದರಿಂದ ಇದು ಇಪ್ಪತ್ನಾಲ್ಕು ಗಂಟೆನೂ ಡೇಂಜರ್ ಆಗಂತ ಪರಿಸ್ಥಿತಿ ಬಂದೊದಗಿದೆ. ಇಲ್ಲಿ ಸಂಚಾರ ತುಂಬ ಕಷ್ಟ ಆಗಿದೆ. ಇದಕ್ಕೆ ಕಾರಣ ವೆಸ್ಟರ್ನ್ ಘಾಟ್ ಒಳಗಡೆ ಕಾಮಗಾರಿನ ಅವೈಜ್ಞಾನಿಕವಾಗಿ ಮಾಡಬಾರ್ದು ಅನ್ನೋದು ಇದು ಉದಾಹರಣೆ ಆಗಿದೆ. ಏನು ಮಾಡಿದ್ದಾರೆ ಅಂದರೆ ಬೇಕಾಬಿಟ್ಟಿ ಬೆಟ್ಟಗಳನ್ನ ಕೊರೆದು ರಸ್ತೆ ಮಾಡ್ತಾ ಇದ್ದಾರೆ. ಅದರಿಂದ ಮಣ್ಣು ಬೆಟ್ಟ ಬೆಟ್ಟನೇ ತೋಟಗಳು ಕುಸಿತಾ ಇದೆ, ಬೆಟ್ಟ ಕುಸಿತಾ ಇದೆ, ಕಾಡುಗಳು ಮರಗಳು ಎಲ್ಲ ಬುಡಮೇಲಾಗ್ತಾ ಇದ್ದಾವೆ. ಈ ಥರದ ಅನಾಹುತ ನಡೀತಾ ಇದೆ. ಇದಕ್ಕೆ ಒಂದು ಕಾರಣ ಅವೈಜ್ಞಾನಿಕ ಕಾಮಗಾರಿ ಆದರೆ, ಇನ್ನೊಂದು ಕಾರಣ ಅಂದರೆ ವೆಸ್ಟರ್ನ್ ಘಾಟ್ ಒಳಗಡೆ ಅಭಿವೃದ್ಧಿ ಕಾಮಗಾರಿ ಇದ್ರೆ.
ಸ್ನೇಹಿತರೆ, ರಾಜ್ಯದಲ್ಲಿ ಮಳೆಯ ಅಬ್ಬರ ಸಾಕು ಸಾಕು ಅನ್ನಿಸೋ ಮಟ್ಟಿಗೆ ಜೋರಾಗಿದೆ. ಇದ್ದಕ್ಕಿದ್ದಂತೆ ಮುನ್ಸ್ಕೊಂಡಿರೋ ಪ್ರಕೃತಿ ಅಲ್ಲಲ್ಲಿ ತನ್ನ ರಣ ಸ್ವರೂಪವನ್ನೇ ತೋರಿಸ್ತಾ ಇರೋದನ್ನ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಮಳೆಗೆ ಜನ ಜಾನುವಾರುಗಳು ಸೇರಿದ ಹಾಗೆ ತಮ್ಮದಲ್ಲದ ತಪ್ಪಿಗೆ ಹಲವಾರು ಜೀವಗಳು ಬಲಿಯಾಗಿ ಹೋಗಿವೆ. ನಾವು ಕಳೆದ ಸಂಚಿಕೆಗಳಲ್ಲಿ ಮಳೆಯ ಚಂದದ ಬಗ್ಗೆ, ಮಲೆನಾಡಿನ ಅಂದದ ಬಗ್ಗೆ ಹೇಳಿದ್ವು. ನೀವು ಮಲೆನಾಡಿನ ಸೊಬಗನ್ನ ಸವಿಬೇಕು ಅನ್ನೋ ಸಲಹೆಯನ್ನು ಕೊಟ್ಟಿದ್ವು. ಆದರೆ ಈಗ ಇಲ್ಲಿನ ಪರಿಸ್ಥಿತಿ ನೋಡಿದರೆ ಅದ್ಯಾಕೋ ಮನಸ್ಸು ಭಾರ ಆಗ್ತಾ ಇದೆ. ಮಳೆಯ ಅಬ್ಬರದ ಜೊತೆ ಜೊತೆಗೆ ಕುಸಿದು ಹೋಗ್ತಾ ಇರೋ ಇಲ್ಲಿನ ಬೆಟ್ಟ ಗುಡ್ಡಗಳನ್ನು ನೋಡ್ತಾ ಇದ್ರೆ ಹೇಳಿಕೊಳ್ಳೋಕೆ ಆಗದಷ್ಟು ಬೇಸರ ಆಗ್ತಾ ಇದೆ. ಈಗ ಮಲೆನಾಡಿನಲ್ಲಿ ಜೋರಾಗಿರುವ ಮಳೆ ಕೆಲ ದಿನಗಳ ಮಟ್ಟಿಗೆ ಮುಂದುವರಿಯುವ ಸೂಚನೆ ಇದೆ. ನದಿಗಳು ಅಪಾಯದ ಮಟ್ಟದಲ್ಲಿವೆ, ರಸ್ತೆಗಳು ಇನ್ನಿಲ್ಲದ ರೀತಿ ಕೆಟ್ಟು ಹೋಗ್ತಾ ಇವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಗುಡ್ಡ ಕುಸಿಯುವ ಭೀತಿ. ಹಾಗಾಗಿ ನೀವು ಮಲೆನಾಡಿನ ಕಡೆ ಹೋಗೋ ಯೋಜನೆ ಇದ್ರೆ ಸದ್ಯಕ್ಕೆ ಮುಂದೂಡಿ. ಮಳೆ ಕಡಿಮೆ ಆದಮೇಲೆ ಮಳೆಯಿಂದ ಮಿಂದೆದ್ದ ನಿಸರ್ಗದ ಚೆಲುವನ್ನ ಸವಿಯೋಕೆ ಯೋಜನೆ ರೂಪಿಸಿ.
ನಿಮಗೆ ಮಾರ್ಗದರ್ಶನ ಕೊಡೋಕ್ಕೆ ಖಂಡಿತವಾಗ್ಲೂ ನಾವು ಇದ್ದೇ ಇರ್ತೀವಿ. ನಮ್ಮ ಚಾನಲ್ನ ಉಚಿತವಾಗಿ ನೋಡಿ, ಅದೇ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋಕ್ಕೆ ಮರಿಬೇಡಿ. ನಮಸ್ಕಾರ. ಜೈ ಹಿಂದ್, ಜೈ ಭುವನೇಶ್ವರಿ.